ನಮಸ್ಕಾರ ಸ್ನೇಹಿತರೆ, ಸಮೀರ್ MD ಅವರು ಒಂದು ವಿಡಿಯೋ ಮಾಡಿ ಹಾಕ್ತಾರೆ. ಸೌಜನ್ಯಳ ಅತ್ತೆ ಆ ರೇಪ್ ಎಸ್ದಿರಲ್ಲ, ಆ ರೇಪ್ ಯಾವ ರೇಂಜಿಗೆ ಮಾಡಿದಾರೆ ಅಂದರೆ ಆ ವಿಷಯನ ತುಂಬ ಜನ ಹೇಳಿದ್ದಾರೆ ಹೊರತಾಗಿ ಅವ್ರ ವಿಡಿಯೋಗಳು ಅವರ ಆ ಗೌಡ್ರ ಹೆಸರೇನು ತೊಗೊಂಡು ಆ ಗೌಡ್ರ ಫ್ಯಾಮಿಲಿ ಹೆಸರು ತೊಗೊಂಡು ಏನು ಮಾಡಿದಾರಲ್ಲ, ಅವ್ರದ್ದು ಹೆಸರುಗಳಿಂದ ಈ ವಿಡಿಯೋನ ಡಿಲೀಟ್ ಮಾಡಿಸ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅವ್ರ ಹೆಸರುಗಳು ಸಹಿತಕ್ಕೆ ಹೇಳಿಲ್ಲ ಇವರು. ಓನ್ಲಿ ಬರೀ ಈ ಥರ ಒಂದು ಸ್ಟೋರಿನ ಹೇಳ್ಕೊಂಡು ಆ ಕಥೆನ ಎಲ್ಲ ಇಡೀ ಕರ್ನಾಟಕ ಜನತೆಗೆ ಇವತ್ತು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅಂಥ ವ್ಯಕ್ತಿ ವಿಡಿಯೋನ, ಅಂಥ ವ್ಯಕ್ತಿಗೆ ಇವತ್ತು ಒಬ್ಬ ಯಾರೋ ಇರಲಿ, ಅವನು ಮುಸ್ಲಿಂ ಇರಲಿ, ಹಿಂದೂ ಇರಲಿ, ಯಾರೇ ಇರಲಿ,
ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತೋ ನನಗಂತೂ ಗೊತ್ತಿಲ್ಲ.
ಅವನ್ನ ಜೀವ ಬೆದರಿಕೆ ಹಾಕೋದಾಗಲಿ, ಅವನ ಅಡ್ರೆಸ್ಸು ಇನ್ನೊಬ್ಬ ಯಾವನೋ ಕೊಡೋದಾಗಲಿ ಮಾಡಿದಾರಂತೆ. ಇಲ್ಲಿ ನೋಡಿ, ಆ ವಿಡಿಯೋ ನೋಡಿ,
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ. ಆ್ಯಂಡ್ ಈ ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತಹ ಟ್ರೋಲ್ ಪೇಜಸ್ ಅವರು ಏನು ಹೇಳ್ತಿದ್ದಾರೆ ಅಂತಂದರೆ, ನಾನು 35 ಲಕ್ಷ ಲಂಚ ಇಸ್ಕೊಂಡು ಈ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದಂತೆ. ಥೂ, ನಾಚಿಕೆ ಆಗ್ಬೇಕ್ಲೇ ನಿಮಗೆಲ್ಲ. ಏನಂತ ಯೋಚನೆ ಮಾಡ್ತಿರೋ? ನಾನು ಎಡಿಟರಿಗೆ ಪೇ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು 35 ಲ್ಯಾಕ್. ಥೂ, ನಾಚಿಕೆ ಆಗ್ಬೇಕು ನಿಮಗೆ.
ಅವನಿಗೆ ಜೀವ ಬೆದರಿಕೆ ಹಾಕಿದಾರಂತೆ ಜನ. ಇಂಥ ಜನರು ನಮ್ಮ ಮಧ್ಯೆ ಇರಬೇಕಾದ್ರೆ ನ್ಯಾಯ ಹೆಂಗೆ ಸಿಗುತ್ತೆ ರೀ? ಪೊಲೀಸ್ ವ್ಯವಸ್ಥೆ ನಮ್ಮ ಹತ್ರ, ಪೊಲೀಸ್ ವ್ಯವಸ್ಥೆಗಳ ಬಗ್ಗೆ ಮಾತಾಡೋದಾದರೆ ಎಲ್ಲ ಎವಿಡೆನ್ಸ್ಗಳು ಇವರೇ ಮುಚ್ಚಾಕ್ತಾರೆ. ಎಲ್ಲ ಅವಕಾಶಗಳು ಕ್ರೈಮ್ ಮಾಡಿದವನಿಗೆ ಇವರೇ ಮುಚ್ಚಿಡ್ತಾ ಇದ್ದಾರಲ್ಲ. ಯಾಕೆ ಪೊಲೀಸರಿಗೆ ಆಗಿ ಅವಾಗ ಯಾವ್ಯಾರು ಇನ್ವೆಸ್ಟಿಗೇಷನ್ ಮಾಡಿದಾರಲ್ಲ ಅವರೆಲ್ರಿಗೂ ಒಟ್ಟಿಗೆ ಸೇರಿಸಿ ಅವರನ್ನೇ ವಿಚಾರಣೆ ಮಾಡೋದಕ್ಕೆ ನಮ್ಮದೊಂದು ಅನಿಸಿಕೆ ಇದು. ಅವರನ್ನೇ ವಿಚಾರಣೆ ಮಾಡಬೇಕು. ಯಾವ ಪೊಲೀಸರು ಮೊದಲು ತನಿಖೆ ಮಾಡಿದಾರಲ್ಲ ಇದು, ಅವರೇ ವಿಚಾರಣೆ ಮಾಡಬೇಕು. ಅಂದಾಗ ಈ ಸತ್ಯ ಏನಾದರೂ ಬಯಲು ಬರ್ಬೋದು. ಇಲ್ಲ ಅಂದರೆ ಈ ಸತ್ಯ ಅಷ್ಟೇ ಮುಚ್ಚಿಬಿಡ್ತಾರೆ ಇವರು. ಆಲ್ರೆಡಿ ಮುಚ್ಚಿ ಬಿಟ್ಟಿದ್ದಾರೆ. ಸದ್ಯಕ್ಕೆ ಈ ವಿಡಿಯೋನ ತುಂಬ ಎವಿಡೆಂಟ್ಲಿ ಗೊತ್ತಾಗುತ್ತೆ ಎಲ್ಲಿ ಏನಾಯಿತು, ಎಲ್ಲ ಥರ ಕ್ರಾಸ್ ಚೆಕ್ ಮಾಡಿ ನೋಡಿದ್ರೆ ಈ ವಿಡಿಯೋನ ಸೂಪರ್ ಹಿಟ್ ಅಷ್ಟೇ, ಮತ್ತೇನು ಅನ್ನೋಕ್ಕಾಗಲ್ಲ. ಒಂದು ವಿಡಿಯೋಗೆ ಒಬ್ಬ ವ್ಯಕ್ತಿ ಒಂದು ವಿಡಿಯೋಗೆ ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ ಬರ್ತಾರಂದರೆ ಯಾರು ನಂಬಕ್ಕೆ ಸಾಧ್ಯ ಇಲ್ಲ. ಇದು 1 ಕೋಟಿ ಜನ ಒಂದು ವಿಷಯನ 1 ಕೋಟಿ ಜನಗಟ್ಟಲೆ ತಲುಪಿಸ್ತಾರಂದ್ರೆ ಇವತ್ತು ಜನ ಅಷ್ಟು ಮೆಚ್ಕೊಂಡಿದ್ದಾರೆ ಈ ವಿಡಿಯೋನ. ಅಷ್ಟೇ ಸತ್ಯನೂ ಇದೆ ಆ ವಿಡಿಯೋದಲ್ಲಿ. ಅವರು ಹೇಳಿದ್ದು ರೀತಿ ಆಗಲಿ, ಎಕ್ಸ್ಪ್ಲೇನ್ ಮಾಡಿದ್ದ ರೀತಿ ಆಗಲಿ ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇದು ಎಲ್ಲ ಕಡೆಗೂ ಸ್ಪ್ರೆಡ್ ಆಗಲಿ ಅನ್ನೋ ನಮ್ಮದು ಒಂದು ಭಾವನೆ. ಯೂಟ್ಯೂಬ್ ಕಮ್ಯುನಿಟಿ ಏನದಲ್ಲ, ಈ ಥರ ಮಾಡೋರ ಬಗ್ಗೆ, ಈ ಥರ ಕಂಟೆಂಟ್ ಕ್ರಿಯೇಟರ್ಗಳ ಬಗ್ಗೆ ನಮ್ಮದು ಒಂದು ಹೆಲ್ಪ್ ಇರಲಿ. ಎಲ್ಲರೂ ಧ್ವನಿ ಎತ್ತರಿ. ಪ್ರತಿಯೊಬ್ಬರು ಕೂಡ ಇಂಥದ್ರ ಬಗ್ಗೆ ವಿಡಿಯೋಗಳನ್ನು ಮಾಡಿ, ಇಂಥದ್ರ ಬಗ್ಗೆ ಹಾಕಿ. ಈ ಸದ್ದ ಸಮೀರ್ MD ಅವ್ರ ಜೊತೆಗೆ ನಾವೆಲ್ಲರೂ ಕರ್ನಾಟಕದ ಜನತೆ, ಯೂಟ್ಯೂಬ್ ಕಮ್ಯುನಿಟಿ ಆಗಲಿ, ಪ್ರತಿಯೊಬ್ಬನೂ ನಿಂತ್ಕೊಂಡ್ರೆ ಈ ವಿಡಿಯೋನ ಇನ್ನೂ ಸಕ್ಸಸ್ ಕಾಣ್ಬೋದು. ಆ ಸೌಜನ್ಯ ಕುಟುಂಬಕ್ಕೆ ಒಂದು ನ್ಯಾಯ ಸಿಗ್ಬೋದು ಅನ್ನೋದು ನನ್ನ ಅನಿಸಿಕೆ. Thank you, ಧನ್ಯವಾದ.